ಮೂಲತಃ ಪ್ರೌಢಶಾಲಾ ಅಧ್ಯಾಪಕನಾಗಿ, ಪ್ರೌಢಶಾಲಾ ವಿಶ್ರಾಂತ ಮುಖ್ಯೋಪಾಧ್ಯಾಯನಾಗಿ ಈಗ 17 ವರ್ಷ ತುಂಬಿ 18ನೇ ವರ್ಷ ತರಳಬಾಳು ಜಗದ್ಗುರು ವಿದ್ಯಾಸಂಸ್ಥೆಯಲ್ಲಿ ಅಧ್ಯಾಪಕನಾಗಿದ್ದಂಥವನು. ಇಲ್ಲೇ ದಾವಣಗೆರೆ ನಗರದ ಮುದೇಗೌಡರ ಮಲ್ಲಮ್ಮ ಮುರಿಯಪ್ಪ ಬಾಲಿಕಾ ಪ್ರೌಢಶಾಲೆಯಲ್ಲಿ ಅಲ್ಲಿ ಸಹ ಅಧ್ಯಾಪಕನಾಗಿ, ಮುಖ್ಯೋಪಾಧ್ಯಾಯನಾಗಿ ನಿವೃತ್ತಿಯಾಗಿ ಈಗ 17 ವರ್ಷ ಆಯಿತು. ಈ ಅವಧಿಯಲ್ಲಿ ನಾನು ಒಂದು ಅವಧಿ ದಾವಣಗೆರೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಕಾರ್ಯದರ್ಶಿಯಾಗಿ, ಎರಡು ಅವಧಿ ತಾಲೂಕು ಅಧ್ಯಕ್ಷನಾಗಿ, ಈಗ 2021ರಲ್ಲಿ ನಡೆದಂಥ ನಮ್ಮದೇ ಆದಂಥ ಮತದಾರರು ಇರ್ತಾರೆ ಸಾಹಿತ್ಯ ಪರಿಷತ್ತಲ್ಲಿ ಆಜೀವ ಸದಸ್ಯರು ಅಂತ, ಅವ್ರ ಮತದಾನದ ಮೂಲಕ ನಾನು 2021 ನವೆಂಬರ್ 21, ಈ ತಿಂಗಳು 21ಕ್ಕೆ ಕರೆಕ್ಟ್ 4 ವರ್ಷ ಅವಧಿ ಮುಗಿದಿದೆ. ಇನ್ನೂ ಒಂದು ವರ್ಷ ಅವಧಿ ನಮಗಿದೆ. ಮತ್ತೊಂದು 6 ತಿಂಗಳು ಮುಂದುವರಿಸಲಿಕ್ಕೆ ಅವಕಾಶ ಇದೆ ನಮ್ಮ ನಿಬಂಧನೆ ಪ್ರಕಾರ. ಹಾಗಾಗಿ 5.5 ವರ್ಷ ನಾವು ಈ ಸೇವೆಯನ್ನು ಸಲ್ಲಿಸುವಂಥ ಭಾಗ್ಯ ನಮ್ಮದಾಗಿದೆ. ಅಂಥ ಕೆಲಸದಲ್ಲಿ ನಾನೀಗ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿ ದಾವಣಗೆರೆ 145 ಪುಸ್ತಕಗಳು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಆಶ್ರಯದಲ್ಲಿ ಬಿಡುಗಡೆಯಾಗಿದ್ದಾವೆ. 4 ಜಿಲ್ಲಾ ಸಮ್ಮೇಳನಗಳು, 8 ತಾಲೂಕು ಸಮ್ಮೇಳನಗಳು ದಾವಣಗೆರೆ ಜಿಲ್ಲೆಯಲ್ಲಿ ನಡೆದಿವೆ. ಅದಕ್ಕೆಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ರಾಘವೇಂದ್ರ ನಾಯರಿ ಅಂತ ಅವರು ಗೌರವ ಕೋಶಾಧ್ಯಕ್ಷರು ಮತ್ತು ನಮ್ಮ ಬ್ಯಾಂಕ್ ಒಕ್ಕೂಟದ ರಾಷ್ಟ್ರಮಟ್ಟದ ಕಾರ್ಯದರ್ಶಿಗಳು ಕೂಡ ಇದ್ದಾರೆ. ನಮ್ಮ ಸಾಹಿತ್ಯ ಪರಿಷತ್ನ ಗೌರವ ಕೋಶಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಮ್ಮೆಲ್ಲ ಕಾರ್ಯಗಳ ಚಟುವಟಿಕೆಗಳಿಗೆ ರೂವಾರಿಯಾಗಿ ಕೆಲಸ ಮಾಡ್ತಾರೆ. ನಮ್ಮ ಜಿಲ್ಲಾ ಹಾಗೂ ತಾಲೂಕು ಘಟಕ ಮತ್ತು ಹೋಬಳಿ ಘಟಕಗಳು ನಮ್ಮ ಜಿಲ್ಲಾದ್ಯಂತ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾವೆ. ಇಷ್ಟು ನನ್ನ ಸೂಕ್ಷ್ಮ ಪರಿಚಯ ಸಾಕು ಅಂತ ಕಾಣುತ್ತೆ. ಈಗ ನಮ್ಮ ರಾಘವೇಂದ್ರ ನಾಯರ್ ಅವರು ಪರಿಚಯ ಮಾಡ್ಕೊಡ್ತಾರೆ.
ನಾನು ಮೂಲತಃ ಬ್ಯಾಂಕ್ ಉದ್ಯೋಗಿ, ಕೆನರಾ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ವೃತ್ತಿ ಅದು. ಪ್ರವೃತ್ತಿಯಲ್ಲಿ ಕನ್ನಡ ಪರ ಸಂಘಟನೆಗಳು, ಎಲ್ಲಕ್ಕಿಂತ ಹೆಚ್ಚಾಗಿ ಕನ್ನಡ ಸಾಹಿತ್ಯ ಪರಿಷತ್. ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಒಂದು ಕೆಲಸ ಮಾಡುವ ಅವಕಾಶ ಸಿಕ್ಕಿರೋದೇ ಒಂದು ದೊಡ್ಡ ಪುಣ್ಯ. ಯಾಕಂದ್ರೆ ನಮ್ಮ ಅಧ್ಯಕ್ಷರು ವಾಮದೇವಪ್ಪ ಅವರು ಅಧ್ಯಕ್ಷ ಆದಾಗ ಅದು ಅವರ ಅಧಿಕಾರ, ಅದು ಅವರ ಅಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಚುನಾವಣೆ ಇರುತ್ತೆ. ಅವ್ರ ಜೊತೆಗಿರುವ ಟೀಮು, ತಂಡ ಏನಿರಬೇಕು ಅನ್ನೋದು ಅವ್ರು ನಿರ್ಧಾರ ಮಾಡ್ತಾರೆ. ಅವ್ರ ಜೊತೆಗೆ ಸಮಾನ ಮನಸ್ಕರು, ಸಮಾನ ಅಭಿರುಚಿ ಇರುವಂಥವ್ರನ್ನ ಅವರು ಆಯ್ಕೆ ಮಾಡಿಕೊಂಡು ಒಂದು ತಂಡವನ್ನು ನಿರ್ಮಾಣ ಮಾಡಿಕೊಂಡು ಜಿಲ್ಲೆ ಮತ್ತು ತಾಲೂಕು ಮಾಡಿಕೊಂಡು ಮಾಡ್ತಾರೆ. ಅದರಲ್ಲಿ ನನಗೆ ಅವರು 2021ರಲ್ಲಿ ಅವರು ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದಾಗ ನನ್ನನ್ನು ಗೌರವ ಕೋಶಾಧ್ಯಕ್ಷ ಆಗಿ ನನ್ನನ್ನು ನೇಮಕ ಮಾಡಿಕೊಂಡ್ರು. ಅವಾಗಿಂದ ನಾನು ಕಳೆದ 4 ವರ್ಷದಿಂದ ಅವ್ರ ಜೊತೆಗೆ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಹಾಗೆ ನಾನೊಬ್ಬ ಯಕ್ಷಗಾನ ಕಲಾವಿದ ಮತ್ತು ಜನಪರ ಹೋರಾಟಗಳು ಅದರಲ್ಲೆಲ್ಲ ನಾನು ನನ್ನ ಪ್ರವೃತ್ತಿಯಲ್ಲಿ ಅದು ಕೂಡ ಸೇರಿಕೊಂಡು ಬರೀ ವೃತ್ತಿಗಷ್ಟೇ ಅಂಟುಕೊಳ್ಳದೆ ಪ್ರವೃತ್ತಿನೂ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಇವತ್ತು ನೀವೆಲ್ಲ ಬಂದಿರೋದು ಕನ್ನಡದ ಬಗ್ಗೆ ನೀವೊಂದು ಆಸಕ್ತಿ ಇಟ್ಕೊಂಡು ನಿಮ್ಮ ಶಾಲೆಯವರಿಗೆ ಕೂಡ ಅಭಿನಂದನೆಗಳನ್ನು ತಿಳಿಸ್ತೀನಿ. ಎಲ್ಲ ಅವರು ಶಿಕ್ಷಕರು ಅವರಿಗೆ ಕೂಡ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಕುವೆಂಪು ಕನ್ನಡ ಭವನ ಇದು, ರಾಷ್ಟ್ರಕವಿ ಕುವೆಂಪು ಅವರ ಹೆಸರಿಟ್ಕೊಂಡಿರುವಂತಹ ಒಂದು ಭವನ ಇದು.
ಸ್ವಾಗತವನ್ನು ಬಯಸ್ತೀನಿ.
ಇಲ್ಲಿ 365 ದಿವಸವೂ ಕನ್ನಡ ಚಟುವಟಿಕೆಗಳು ನಡೀತಾ ಇರುತ್ತೆ. ನವೆಂಬರ್ ತಿಂಗಳಲ್ಲಿ ಮಾತ್ರ ಕನ್ನಡ ಅಲ್ಲ ಇದು. ನಾವು ಯಾವಾಗಲೂ ಕನ್ನಡ ಅನ್ನುವಂಥದ್ದು ನವೆಂಬರ್ ಕನ್ನಡ ಆಗ್ಬಾರ್ದು, ನಂಬರ್ 1 ಕನ್ನಡ ಯಾವಾಗಲೂ ಇರಬೇಕು, ನಮ್ಮ ಮನಸ್ಸಲ್ಲಿ ಇರಬೇಕು ಅನ್ನೋದ್ರಿಂದ ಈ ಸ್ಥಳ ಅನ್ನೋದು ಕನ್ನಡಕ್ಕೆ ಒಂಥರ ಪುಣ್ಯ ಅಂತ ಜಾಗ ಇದು ಕನ್ನಡ ಸಾಹಿತ್ಯ ಪರಿಷತ್ತು. ಸರ್ ಹೇಳಿದಾಗೆ ಕಳೆದ 4 ವರ್ಷಗಳಲ್ಲಿ 145ಕ್ಕೂ ಹೆಚ್ಚಿನ ಪುಸ್ತಕಗಳು ಬಿಡುಗಡೆ ಆಗಿದೆ. ಅಸಂಖ್ಯಾತ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಸಾಹಿತ್ಯಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇರುತ್ತೆ. ಒಂಥರ ಇದು ದಾಸೋಹದ ಸಾಹಿತ್ಯಿಕ ಚಟುವಟಿಕೆಗಳು. ಅಂಥ ಸ್ಥಳಕ್ಕೆ ನೀವೆಲ್ಲ ಇವತ್ತು ಬಂದಿದ್ದೀರಿ. ನಿಮಗೆ ಕನ್ನಡದ ಬಗ್ಗೆ ಇಷ್ಟು ಅಭಿಮಾನ ಇರುವಂಥದ್ದು ನಮಗೆಲ್ಲ ತುಂಬ ಸಂತೋಷ. ಯಾಕಂದರೆ ಮಕ್ಕಳು, ನೀವು ವಿದ್ಯಾರ್ಥಿಗಳು, ಯುವಕರು ಕನ್ನಡದ ಬಗ್ಗೆ ಗೌರವ, ಅಭಿಮಾನಗಳನ್ನು ಬೆಳೆಸ್ಕೋಬೇಕು. ನೀವು ಬೆಳೆಸ್ಕೊಂಡ್ರೆ ಮಾತ್ರ ಕನ್ನಡವನ್ನು ನಾವು, ಕನ್ನಡ ಉಳಿಯೋದ್ರ ಬಗ್ಗೆ ಯಾವುದೇ ಸಮಸ್ಯೆ ಇಲ್ಲ, ಉಳಿದೇ ಉಳಿತದೆ. ಇನ್ನೂ ಅದನ್ನು ಜಾಸ್ತಿ ಮಾಡಬೇಕು, ಬೆಳೆಸಬೇಕು ಅನ್ನುವಂಥದ್ದು ನಮ್ಮದೆಲ್ಲ ಒಂದು ಆಸೆ. ನೀವೆಲ್ಲ ತುಂಬ ಆಸಕ್ತಿಯಿಂದ ನೀವು ನಿಮ್ಮ ಶಿಕ್ಷಕರೆಲ್ಲ ಬಂದಿದ್ದೀರಿ. ನಿಮಗೆ ಇಲ್ಲಿ ಸ್ವಾಗತ ಕೊಡ್ತಾ ನಿಮಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.